ಕಾರಟಗಿಯ ಪರಿವೀಕ್ಷಣಾ ಮಂದಿರದಲ್ಲಿ ಕೃಷಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಳಚಿ ಬೀಳೋದಕ್ಕೆ ಅಧಿಕಾರಿಗಳು ಮತ್ತು ನೀರಾವರಿ ಸಲಹಾ ಸಮಿತಿಯ ಅಧ್ಯಕ್ಷರಾದ ಸಚಿವ ಶಿವರಾಜ್ ಎಸ್ ತಂಗಡಗಿ ಅವರೇ ನೇರ ಹೊಣೆ ಎಂದು ಆರೋಪಿಸಲಾಯಿತು. ವರ್ಷವಾರು ಜಲಾಶಯದ ನಿರ್ವಹಣೆಗೆ ಸಾವಿರಾರು ಕೋಟಿ ಅನುದಾನ ಬಿಡುಗಡೆಯಾಗುತ್ತದೆ. ಆದರೆ ಅಧಿಕಾರಿಗಳು ಮತ್ತು ನೀರಾವರಿ ಸಲಹಾ ಸಮಿತಿಯ ಅಧ್ಯಕ್ಷರು ಅನುದಾನ ಬಳಸಿ ಜಲಾಶಯದ ನಿರ್ವಹಣೆ ಮಾಡದೆ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಬೀಳೋದಕ್ಕೆ ನೇರ ಕಾರಣರಾಗಿದ್ದಾರೆ. ಜಲಾಶಯ ತುಂಬಿದರೂ ಕೂಡ ಐಸಿಸಿ ಮೀಟಿಂಗ್ ಕರೆಯಲಿಲ್ಲ. ರೈತರ ಹಿತಾಸಕ್ತಿಯನ್ನು ಸಂಪೂರ್ಣವಾಗಿ ಬದಿಗೊತ್ತಿದ್ದಾರೆ ಸಚಿವರು. ಬಾಗಿನ ಅರ್ಪಿಸೋಕೆ ಮುಖ್ಯಮಂತ್ರಿಗಳಿಗೆ ಆಹ್ವಾನ ನೀಡಿದ್ದಾರೆ ಹೊರತು ರೈತರನ್ನು ಐಸಿಸಿ ಮೀಟಿಂಗ್ ಕರೆಯಲಿಲ್ಲ. ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಬೀಳೋದಕ್ಕೆ ಕಾರಣರಾದ ಟಿಬಿ ಬೋರ್ಡ್ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕು. ಸಚಿವ ಶಿವರಾಜ್ ಎಸ್ ತಂಗಡಗಿ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಾಗಲು ಅರ್ಹರಲ್ಲ. ಕೂಡಲೇ ಇವರನ್ನು ಅಧ್ಯಕ್ಷ ಸ್ಥಾನದಿಂದ ಕೈಬಿಡಬೇಕು ಎಂದು ಆಗ್ರಹ ಕೂಡ ವ್ಯಕ್ತಪಡಿಸಲಾಯಿತು. ಇದು ಅಲ್ಲದೆ ಸಚಿವರ ಕನಕಗಿರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಓಸಿ, ಇಸ್ಪೇಟ್ ಕ್ಲಬ್ಗಳು ಇವೆಲ್ಲವೂ ಕೂಡ ಅವ್ಯಾಹತವಾಗಿ ನಡೆಯುತ್ತಿದ್ದು, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅಧಿಕಾರಿಗಳು ನಿಷ್ಠೆಯಿಂದ ಕಡಿವಾಣ ಹಾಕಲು ಮುಂದಾದರೆ ಸಚಿವರು ಬೇಡ ಎನ್ನುತ್ತಿದ್ದಾರೆ. ಅಧಿಕಾರಿಗಳು ಕ್ರಮ ಕೈಗೊಳ್ಳದಂತೆ ಸಚಿವರು ಅಧಿಕಾರಿಗಳ ಮೇಲೆ ಒತ್ತಡ ಹಾಕುತ್ತಿದ್ದಾರೆ. ಸಚಿವರ ಈ ನಡೆಯನ್ನು ಖಂಡಿಸಿ ನಾಳೆ ಕಾರಟಗಿಯಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಚಿವರ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸುತ್ತೇವೆ ಎಂದು ಕೃಷಿ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷ ಬಸವರಾಜ್ ಬಿಲ್ಗಾರ್ ಅವರು ತಿಳಿಸಿದ್ದಾರೆ.
ಹೇಳಿಲ್ಲ.
ಏನಿಲ್ಲ, ಅವ್ರು ಒಟ್ಟು ನಾವು ಎಷ್ಟೋ ಸಲ ಹೇಳಿದ್ರು, ಅವ್ರ ಅವ್ರ ಪಕ್ಷದವ್ರಿಗೆ ಹೇಳಿದ್ವಿ, ಹೋರಾಟ ಮಾಡ್ರೆ. ನಾವು ಕೂಡ ರೈತರು ಹೋಗಿ ಎಷ್ಟೋ ಸಲ ಹೇಳಿವಿ ಅದನ್ನ ಫಸ್ಟ್ ಅಂತ. ಇಲ್ಲ, ಕಾಂಟ್ರಾಕ್ಟರ್ ಅದರಿಂದ ಇದಿಲ್ಲ, ಇವರಿಂದ ಇವರು ಸಚಿವರು ಮಾಡ್ಬೇಕಲ್ಲ, ಅವ್ರ ಕ್ಷೇತ್ರ ಅವ್ರ.
ಆಮೇಲೆ ತುಂಗಭದ್ರಾ ಡ್ಯಾಮಿಂದ ಇವತ್ತೇನು ಗೇಟು ದುರಸ್ತಿ ಆಗಿದೆ, ಅದು ರಿಪೇರಿ ರಿಪೇರಿ ಮಾಡಬೇಕು. ಮೊದಲು ಯಾಕೆ ಮಾಡಲ್ಲ? ಒಂದು ವರ್ಷ ಖಾಲಿತ್ತು ಸಮಯ, ಬೇಸಿಗೆ ಕಾಲದಲ್ಲಿ ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಬೇಜವಾಬ್ದಾರಿತನ. ಸಚಿವರು ಅದನ್ನ ಮಾಡಿಸ್ಬೇಕಾಗಿತ್ತು, ಅಧಿಕಾರಿಗಳು ಮಾಡಿಸಿದ ಕೋಟ್ಯಾಂತರ ರೂಪಾಯಿ ಅನುದಾನ ಇದೆ. ತಿಂಗಳ ತಿಂಗಳ ಸಂಬಳ ಬರುತ್ತೆ, ಎ ಸಿ ಎ ಸಿ ರೂಮುಗಳು, ಎ ಸಿ ಕಾರುಗಳು, ಮಿನಿಸ್ಟ್ರಿಗೆ ಎ ಸಿ ಕಾರು, ತಿಂಗಳ ಗೌರವ ಭತ್ಯೆ ಸರ್ಕಾರದ್ದು, ಎಲ್ಲ ಗೌರವ, ರಾಜ್ಯ ಮರ್ಯಾದೆ. ಯಾವ ಸಭೆ ಕರೀಲಿಲ್ಲ. ತರಾತುರಿಯಲ್ಲಿ ಬೆಂಗಳೂರಿಗೆ ಕುಂತ್ಕೊಂಡು ನೀರು ತುಂಬಿದ ತಕ್ಷಣ ನೀರು ಬಿಡ್ರು ಅಂತ I C I C meeting ಕರೆಯದೆ ನೀರು ಬಿಡಿಸಿ ಇವತ್ತೆಲ್ಲ ಅನಾಹುತ ಕಾರಣಗಳಲ್ಲನ್ರಿ ಇದು ಅನ್ಸೋಲ್ವ ಕಾರಣ ಅಂತ.
ಒಮ್ಮೆ ತುಂಬಿದ ಮೇಲೆ ಮುಖ್ಯಮಂತ್ರಿಗಳು ಬಾಗಿನ ಅರ್ಪಣೆ ಮಾಡೋಕೆ ಕರ್ಕೊಂಬರ್ತೀರಿ. ಬಾಗಿನ ಅರ್ಪಣೆ ಮಾಡೋಕೆ ಬಂದಿಲ್ಲ, ರೈತರು ಕಣ್ಣೀರು ನೋಡೋಕೆ ಬಂದಾರ. ಬಂದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಡಳಿತ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ. ಕೈ ಕನ್ನಡಿ ಕಣ್ಣಿಗೆ ಕಾಣ್ತಾ ಇದೆ. ಇದಕ್ಕೆ ಶಿಕ್ಷೆ ಆಗ್ಬೇಕೋ ಬೇಡ? ಅಧಿಕಾರಿಗಳು ತಪ್ಪು ಮಾಡಿ ಅಧಿಕಾರಿಗಳಿಗೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಅವ್ರನ್ನ ಜೈಲಿಗೆ ಹಾಕ್ಬೇಕು ಬೇಡ? ಸಚಿವರು ರೈತಕ್ಕೆ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಬೇಡ? ನಿರ್ಲಕ್ಷ್ಯ ಮಾಡಿದ ಮೇಲೆ ಮತ್ತೆ ಅನುಭವಿಸ್ಬೇಕಲ್ಲ. ಇಲ್ಲಿ ಕ್ಲಬ್ಗಳಿಂದ ದಿನ ಒಂದು ಲಕ್ಷ ಒಂದು ಲಕ್ಷ ಒಂದು ಲಕ್ಷ ಮೆಚ್ಚಲರ ಲಾಭ ಬರುತ್ತೆ. ಇಲ್ಲಿ ಲಾಭ ಬರ್ತಿರುತ್ತೆ. ಅಲ್ಲಿ ಏನಪ್ಪ ಡ್ಯಾಮಿನ ಮೇಲೆ ಅದು ಗೇಟ್ ರಿಪೇರಿ ಮಾಡಿಸ್ತಿದ್ದು, ಗೇಟ್ ರಿಪೇರಿ ಮಾಡಿ ತಿರುಗಾಡೋದು. ಇಲ್ಲಿ ಅಕ್ರಮವಾಗಿ ಅಕ್ಕಿ ಸಾಗಾಟ ಮಾಡ್ತಿರುತ್ತೆ, ತಿಂಗಳ ಮಾಮೂಲು ಬರ್ತಿರುತ್ತೆ. ಸಿ ಡಿ ಪಿ ಇಲಾಖೆಯಿಂದ ಅಲ್ಲಿ ಏನು ಇವತ್ತು ಹಗರಣ ಆಗಿದೆ, ಎಲ್ಲ ಇರೋದು ನಾಲ್ಕು ಜನ ಎಂಟು ಜನ ಮಕ್ಕಳು ಇರ್ತಾರೆ, ಇಪ್ಪತ್ತು ಮೂವತ್ತು ನಲ್ವತ್ತು ಹಾಜರಾಕಿ ತಿಂಗಳ ತಿಂಗಳ ಇಷ್ಟು ಇಂತಿಷ್ಟು ಅಂತ ತೆಗೆದಿಟ್ಟು ಅದ್ರ ಪಾಡಿಗೆ ಅದು ಭ್ರಷ್ಟಾಚಾರ ನಡೀತಿದೆ, ಮುಸುಗಿನ ದಂಧೆ ನಡೀತಿದೆ. ಯಾರಾದರೂ ಅಕ್ರಮ ಮಾಡ್ಕೊಂಡು ಮಾಡಿ ತಿಂಗಳಿಗೆ ಮೂರು ಲಕ್ಷ ಬರಲು ನಾಲ್ಕು ಲಕ್ಷ ಬರಲು ಅನ್ನೋ ಮಾತುಗಳು ಕ್ಷೇತ್ರದಲ್ಲಿ ಕೇಳಿ ಬರ್ತವೆ, ಅದು ಸುಳ್ಳ. ಕೆ ಆರ್ ಡಿ ಒಂದು ದೊಡ್ಡ ಹಗರಣ ಆಗಿದೆ. ಡಿಸ್ಮಿಸ್ ಆದ ಅಧಿಕಾರಿನ ತಂದಿಟ್ಕೊಂಡು ನಾಚಿಗೆ ಬರಬೇಕು. ಡಿಸ್ಮಿಸ್ ಆದ ಅಧಿಕಾರಿ ಯಾರು ತಂದಿಟ್ಕೊಂತಾರ? ಇಲ್ಲ ನಿಯಮ ಐತೆ, ಅಮಾನತು ಅದನ್ನು ಅದು ಅದೇ ಅಲ್ಲೇ ಕೊಡತಕ್ಕಂಥದ್ದಿಲ್ಲ ರೂಲ್ಸ್. ಸೇವಾ ಆ್ಯಕ್ಟ್ ಪ್ರಕಾರ ಅಮಾನತಾದ ಅಧಿಕಾರಿನ ತನಿಖೆಗೆ ಒಳಪಡಿಸಿ ಅಮಾನತಾದಂಥ ಅಧಿಕಾರಿನ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಮತ್ತೆ ಡಿಸ್ಮಿಸ್ ಆದನ್ನು ಅಲ್ಲೇ ತಂದಿಟ್ಕೊಂಡು ಮತ್ತೆ ಅವನ ಮುಖಾಂತರ ಭ್ರಷ್ಟಾಚಾರ ಮಾಡೋಕ ಎದ್ದು ಕಾಣುತ್ತಲ್ರಿ ಭ್ರಷ್ಟಾಚಾರ. ಭ್ರಷ್ಟಾಚಾರ ಭ್ರಷ್ಟಾಚಾರದಲ್ಲಿ ಉಸ್ತುವಾರಿ ಪಾತ್ರನೇ ಎದ್ದು ಕಾಣ್ತದೆ. ಉಸ್ತುವಾರಿ ಉದ್ದೇಶ ಏನು? ಎಲ್ಲವನ್ನು ಭ್ರಷ್ಟಾಚಾರ ಮುಕ್ತವಾಗಿ ಮಾಡಬೇಕು. ಆದರೆ ಭ್ರಷ್ಟಾಚಾರ ಇಲ್ಲಿ ಎದ್ದು ಕಾಣ್ತದೆ ಕ್ಷೇತ್ರದಲ್ಲಿ.
ಅಲ್ಲ, ಇವರು ಕಾಂಗ್ರೆಸ್ನವ್ರೇ ಅಂತಾರ, ಮರಳಿನ ವಿಚಾರದಲ್ಲಿ ಏನಾರು ಅಕ್ರಮ ಕಂಡ್ರೆ ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಡ್ರಿ, ಅಷ್ಟೇ ಹೊರತು ಸಚಿವರನ್ನ ಇದರಲ್ಲಿ ನೀವು ಭಾಗಿ ಮಾಡಬೇಡ್ರಿ, ಸಚಿವರಿಗೆ ಇದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಕಾಂಗ್ರೆಸ್ನವ್ರು ಅಂತಾರೆ.
ಹಾಗಾಗಿ ಸಚಿವರನ್ನ ಇದರಲ್ಲಿ ಭಾಗಿ ಮಾಡಬಾರ್ದು ಅಂದರೆ ಈಗ ಪ್ರತ್ಯಕ್ಷವಾಗಿ ನವಿಲು ಕ್ಷೇತ್ರದಲ್ಲಿ ನವಿಲು ಕ್ಷೇತ್ರದಲ್ಲಿ ಕಾಂಗ್ರೆಸ್ನವರಾಗಿರ್ಬೋದು, ಬಿ ಜೆ ಪಿಯವರಾಗಿರ್ಬೋದು, ಯಾವುದೇ ಸಂಘ ಸಂಸ್ಥೆಯವರಾಗಿರ್ಬೋದು, ಅಕ್ರಮವಾಗಿ ಮಾಡ್ಬೇಕಂದ್ರೆ ಸಂವಿಧಾನದಲ್ಲಿದೆ. ರಾಜಧನ ತುಂಬಬೇಕು, ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗ್ಬೇಕು. ರಾಜಧನ ಅಕ್ರಮವಾಗಿ ಮಾಡೋನ್ನು ರಕ್ಷಣೆ ಮಾಡೋರು ಯಾರು? ಅವ್ರ ಮೇಲೆ ಕೇಸ್ ಆಗದಾರ ತಡೆಗಟ್ಟೋರು ಯಾರು? ಈಗಿನ ಪ್ರಸ್ತುತ ಕಾರ್ಯನಿರ್ವಹಿಸ್ತಕ್ಕಂಥ ಸರ್ಕಾರದ ಜವಾಬ್ದಾರಿ ತಾನೆ. ಅಲ್ಲಿ ಏನನ್ನ ಆದ್ಯಪ್ಪ ಅಂದ್ರೆ ಸಚಿವರ ಜವಾಬ್ದಾರಿ ತಾನೆ. ಸಚಿವರ ಕ್ಷೇ ಸ್ವಕ್ಷೇತ್ರದಲ್ಲಿ ಈ ರೀತಿ ಆದರೆ ಇನ್ನು ಉಳಿ ಇನ್ನು ಉಳಿದ ಪರಿಸ್ಥಿತಿ ಏನು? ಇವತ್ತು ಕೃಷಿ ಇಲಾಖೆಯಲ್ಲಿ ಏನಾಗ್ತಾಯಿದೆ? ಕೃಷಿ ಇಲಾಖೆ ಇವತ್ತೆಲ್ಲ ಈ ಕ್ಷೇತ್ರದಲ್ಲಿ ಎಲ್ಲ ನಕಲಿ ಗೊಬ್ಬರ ಇಲ್ಲ, ರೈತರನ್ನು ಕೊಲ್ಲಕತ್ತಿಲ್ಲ. ಅತಿ ಶೀಘ್ರದಾಗ ಇನ್ನು ಒಂದೇ ವಾರದಲ್ಲಿ ಎಲ್ಲೆಲ್ಲಿ ನಕಲಿ ಗೊಬ್ಬರ ಸ್ಟಾಕ್ ಮಾಡ್ಯಾರ ಹೊರಗೆ ಎಳಿತೀವಿ. ರೈತರಂದ್ರೆ ಏನು ತಿಳ್ಕೊಂಡಿರಿ? ನಕಲಿ ಗೊಬ್ಬರ ಹಾಕ್ಬೇಕು, ನಕಲಿ ಕ್ರಿಮಿನಾಶಕ ಬಳಸ್ಬೇಕು, ಅಮಾಯಕ ರೈತ ರೈತರನ್ನೆಲ್ಲ ಹಾಳು ಮಾಡ್ಕತ್ತೀರಿ. ಗೊತ್ತಿಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಮುಟ್ಟಕೈತಿ, ಯಾಕೆ ನಕಲಿ ಗೊಬ್ಬರ ಅವಳಿ ಹೆಚ್ಚಾಗೈತಿ ಇಲ್ಲಿ?
ಯಾವ್ಯಾವ ಗೊಬ್ಬರ ಪ್ರೂಫ್ ಸಮೇತ ಹೇಳ್ತೀವಿ, ಎರಡನೇ ಮಾತಲ್ಲ, ಇನ್ನೊಂದು ವಾರದಲ್ಲಿ. ಈಗ ತಕ್ಷಣ ಡ್ಯಾಮ್ ರಿಪೇರಿ ಮಾಡಬೇಕು. ರಿಪೇರಿ ಮಾಡಬೇಕಾದ್ರೆ ಮುರಿದು ಹೋಗೋದಕ್ಕಿಂತ ಮುಂಚಿತವಾಗಿ ಮಾಡಿದ್ರ ಅಷ್ಟು ನೀರು ಪೋಲಾಗ್ತಿದ್ದಿಲ್ಲ. ರೈತ ಒಂದು ಬೆಳೆ ಬೆಳಿಬೇಕಾದ್ರೆ ಕಷ್ಟ ಐತಿ. ಈ ಬೆಳೆ ಬಿತ್ತಿದ ಬೆಳೆಯನ್ನು ಬರ್ಲಾರಂಗೆ ಮಾಡಿರಿ. ಆಮೇಲೆ ಒಬ್ಬ ಅನಕ್ಷರಸ್ಥ ತಿಳುವಳಿಕಿಲ್ಲದ ರೈತ ತನ್ನ ಹೊಲನ ಮಳೆ ಬರ್ಲಿಕ್ಕೆ ಮುಂಚಿತವಾಗಿ ಹದಗೊಳಿಸಿ ಆ ಪರಿಕರಗಳನ್ನ ರೆಡಿ ಮಾಡಿಕೊಂಡು, ಕೃಷಿ ಸಲಕ ಏನು ರೈತ ಟ್ಯಾಕ್ಟ್ರಿ ಏನಾದರೂ ರಿಪೇರಿ ಆದ್ರೆ ಆಯಿಲ್ ಚೇಂಜ್ ಮಾಡ್ಕೊಂಡು, ಅವು ಏನಾದರೂ ವೆಲ್ಡಿಂಗ್ ಬಿಟ್ಟಿದ್ರೆ ಸಾಮಾನುಗಳು ವೆಲ್ಡಿಂಗ್ ಮಾಡ್ಕೊಂಡು, ಆಮೇಲೆ ಅವ್ರು ಒಳಭಾಗದ ರೈತಗಳು ರೈತರು ಏನಾದ್ರು ಮೋಟರ್ ಸುಟ್ಟರೆ ಪೈಪ್ ಯಾವ ತೂತು ಬಿದ್ರೆ ಅಡ್ವಾನ್ಸ್ ಆಗಿ ಮಾಡ್ಕೊಂಡಿರ್ತಾನೆ. ಒಬ್ಬ ತಿಳುವಳಿಕೆ ಇಲ್ಲದ ಒಬ್ಬ ಅನಕ್ಷರಸ್ಥ ರೈತ. ನೀವು ಅಕ್ಷರಸ್ಥರಾಗಿ ತಿಂಗಳ ತಿಂಗಳ ಸಂಬಳ ತಗೊಂಡು ಮತ್ತು ಮಿನಿಸ್ಟ್ರು ಮತ್ತು ಎಲ್ಲ ಅಧಿಕಾರವಿದ್ದು ಕೋಟ್ಯಾಂತರ ರೂಪಾಯಿ ಅಕೌಂಟ್ನಾಗ ಇಟ್ಕೊಂಡು ಏನು ಕ್ರಮ ಮಾಡಿಲ್ಲ ಅಂದ್ರೆ, ಅದು ದುರಸ್ತಿ ಮಾಡಿಲ್ಲ ಅಂದ್ರೆ ಏನು ಅರ್ಥ ಇದು?
ಹೇಳಪ್ಪ, ಇಲ್ಲೇ ಇಲ್ಲೇ ಇದೀವಿ. ಹ್ಞೂ
ಇದು ನಿಮ್ಮ ರೈತರ ಬಗ್ಗೆ ಇರ್ತಕ್ಕಂಥ ಬೇಜವಾಬ್ದಾರಿ. ಈ ಬೇಜವಾಬ್ದಾರಿ ವಿರುದ್ಧನೇ ನಾವು ಇವತ್ತು ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಧರಣಿ ಸತ್ಯಾಗ್ರಹ ಇಟ್ಕೊಂಡಿವಿ. ಎಲ್ಲಿ? ತಹಸೀಲ್ ಆಫೀಸ್ ಮುಂದೆ ಕಾರಟಗಿ. ಈ ಎರಡು ದಿನಗಳ ಕಾಲ ಮಾಡ್ತೀವಿ. ಮೂರನೇ ದಿನ ಈ ಎಲ್ಲ ಭ್ರಷ್ಟ ಭ್ರಷ್ಟತೆ ಈ ಭ್ರಷ್ಟತೆ ಅಂತ ನಿಮ್ಗೆ ಅನ್ಸಲ್ವಾ? ಇದನ್ನಂತೂ ಭ್ರಷ್ಟ ಭ್ರಷ್ಟತೆ ಅಂತ ನಾವು ಪರಿಗಣನೆ ಮಾಡ್ತೀವಿ. ರೈತರಿಗೆ ಮಾಡಿದರೆ ಅದು ಭ್ರಷ್ಟತೆನೇ. ಆ ಭ್ರಷ್ಟಾಚಾರದ ವಿರುದ್ಧ ನಾವು ಧರಣಿ ಸತ್ಯಾಗ್ರಹ ಇಟ್ಕೊಂಡು ಈ ಧರಣಿ ಸತ್ಯಾಗ್ರಹ ಸುಮಾರು ರೈತರು ಬರ್ತಾರೆ, ಇನ್ನು ಎಲ್ಲ ಹಲವಾರು ರೈತರು ಬರ್ಬೇಕಂತೇಳಿ ಕೈ ಮುಗಿದು ಕೇಳ್ಕೊಂತೀವಿ. ಆ ನಂತರ ನಾವು ರೈತರ ಪರವಾಗಿ ಇವತ್ತೇನು ಆಗಿದೆ ಅದ್ರ ಪಾದಯಾತ್ರೆ ಮಾಡ್ತೀವಿ ಹದಿನೆಂಟನೇ ತಾರೀಕಿಗೆ ಮೋಸ್ಟ್ಲಿ ಮಾಡಿ. ಈ ರೈತರಿಗೆ ಇನ್ನೊಂದು ಸರಿ ಎಚ್ಚರಿಕೆಯಿಂದ ಇರಬೇಕು. ಒಂದೇ ಡ್ಯಾಮ್ ಅಲ್ಲ, ಈ ಭಾಗದ ಡ್ಯಾಮನ್ನ ಜಲಸಂಪನ್ಮೂಲ ಸಚಿವರು ಒಂದು ದಿನ ಕೂಡ ಬಂದಿಲ್ಲ, ಡಿ ಕೆ ಶಿವಕುಮಾರ್ ಅವರು. ಮಾ ಸಾಹೇಬ್ರೆ ಆ ಹ್ಞೂ ಅಂತೀರಿ ಕುಂಗ ಏನಾದರೂ ಮೀಡಿಯಾದಲ್ಲಿ ನೋಡೋಕೆ ಟಿ ವಿಯಲ್ಲಿ ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಒಂದು ಸಾರಿ ಆದರೂ ಬಂದು ಮೀಟಿಂಗ್ ಮಾಡ್ತಿದ್ರಿ. ನೀವು ಬಂದಿರಿ, ಮೀಟ್ ಡ್ಯಾಮಿಗೆ ಬಂದಿರಿ. ಯಾವಾಗ ಬಂದಿರಿ? ಗೇಟು ಮುರಿದು ಹೋಗಿ ಪೂರ್ತಿ ಅನಾಹುತ ಸಂಭವಿಸಿದಾಗ ಅದನ್ನು ನೋಡಕ್ಕೆ ಬಂದಿರಿ. ನೋಡಕ್ಕೆ ಬಂದು ಏನು ಮಾಡಿರಿ? ಏ ಯಾವ ರೈತರು ಇಲ್ಲಿ ಬಿಡಬಾರ್ದು, ಮೇಲೆ ಯಾವ ಅಧಿಕಾರಿಗಳು ಬಿಡಬಾರ್ದು, ಎಮ್ ಎಲ್ ಎಗಳು ಬಿಡಬಾರ್ದು. ಏನು ದರ್ಪ ಈ ಕಲ್ಯಾಣ ಕರ್ನಾಟಕ ನೀವೇನಾದರೂ ಎಷ್ಟು ಬೇಜವಾಬ್ದಾರಿ ನೋಡ್ತಾ ಇದ್ರಿ? ಕಲ್ಯಾಣ ಕರ್ನಾಟಕನ ಪೂರ್ತಿ ಕಡೆಗಣಿಸಿರಿ. ಇವತ್ತು ನಮ್ಮ ಪರಿಸ್ಥಿತಿ ಇವತ್ತು ಹದಿನೈದು ಲಕ್ಷ ಹೆಕ್ಟೇರಿಗೆ ನೀರು ಉಣಿಸ್ತಕ್ಕಂಥ ಒಂದು ಈ ಡ್ಯಾಮು ಇವತ್ತು ಸಮುದ್ರ ಸೇರ್ತದೆ, ನೀರು ಪೋಲಾಗ್ತಾ ಇದೆ. ತೀವ್ರವಾಗಿ ಖಂಡಿಸ್ತೀವಿ. ಸಚಿವರು ತಕ್ಷಣ ತಮ್ಮ ನಡೆಯನ್ನು ಬದಲಾವಣೆ ಮಾಡ್ಕೋಬೇಕು. ಇಲ್ಲದಿದ್ದರೆ ಈಗೇನು ಹೋರಾಟ ಮಾಡ್ತಾ ಇದ್ದೀವಿ, ಈ ಹೋರಾಟ ತೀವ್ರಗೊಳಿಸ್ತೀವಿ.
ಲಾಡ್ಜ್ ಮತ್ತು ಲಾಡ್ಜುಗಳಲ್ಲಿ ಲಾಡ್ಜುಗಳಲ್ಲಿ.
ಸುತ್ತಮುತ್ತಲಿನ ಲಾಡ್ಜ್ಗಳಲ್ಲಿ ಅನಧಿಕೃತವಾಗಿ ಇವತ್ತು ಇಸ್ಪಟ್ಟು ದಂಧೆ ಹೆಚ್ಚಾಗಿದೆ. ಎ ಪಿ ಎಮ್ ಸಿ ಕಾರಟಿಯಲ್ಲಿ ವಿಪರೀತ. ಏ ಸಾಕ್ಷಿ ಬೇಕು, ಸಾಕ್ಷಿನ ಯಾರಾದರೂ ಹೋಗಿ ನೋಡ್ಬೋದು ರೀ, ಯಾರಾದರೂ ನೋಡ್ಬೋದು. ಈಗ ಆಡಕತ್ತಾರೆ, ಅನಧಿಕೃತವಾಗಿ ಆಡ್ತಾರೆ. ಆಡ ಆಡಿ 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 ದುಶ್ಚಟಕ್ಕೆ ಬಲಿಯಾಗಿ ಕುಟುಂಬಗಳು ಬೀದಿ ಪಾಲಿಗೆ ಬರ್ತಾಯಿದೆ. ತಡೆಗಟ್ಟಬೇಕು, ಸರ್ಕಾರದ ಜವಾಬ್ದಾರಿ ಇದು.
ಈಗಲೂ ಕೂಡ ಈ ಧರಣಿ ಮುಖಾಂತರ ಎಲ್ಲಿ ತನಕ ಬಂದೈತೆ ಅಂದ್ರೆ ಧರಣಿ ಮಾಡಿ ಕಳಿಸಿ ಇವನು ಸ್ಟಾಪ್ ಮಾಡೋ ಮಟ್ಟಕ್ಕೆ ಬಂದೈತೆ ಪರಿಸ್ಥಿತಿ. ಪೊಲೀಸ್ ಇಲಾಖೆಗೆ ತನ್ನದಾಗಿರ್ತಕ್ಕಂಥ ಗೌರವ ಇದೆ. ಕೆಲಸ ಮಾಡ್ಬೇಕು, ಮಾಡಿ ಇವನ್ನೆಲ್ಲ ತಡೆಗಟ್ಟಬೇಕು. ತಡೆಗಟ್ಟಕ್ಕೋಸ್ಕರನೇ ತಮ್ಮನ್ನು ಎಲ್ಲ ಸರ್ಕಾರ ನೇಮಕ ಮಾಡಿರೋದು. ಯಾವುದೇ ಒತ್ತಡಕ್ಕೆ ಮಣಿಬಾರ್ದು ಮಣಿಬಾರ್ದು ಅಂತೇಳಿ ನಾವಿವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.